ಕ್ಯಾರೆಕ್ಟರ್ ಚಿನ್ನ ಬಿಟ್ಟು ಉಮಾ ಗೋಲ್ಡ್ ಹಿಂದೆ ಬಿದ್ದಂತಹ ದರ್ಶನ್ ಅವರು ದೇವತೆಯಂತಹ ವಿಜಯಲಕ್ಷ್ಮಿಯನ್ನ ಬಿಟ್ಟು ದರಿದ್ರ ಲಕ್ಷ್ಮಿಯ ಜೊತೆಗೆ ಲೈಫ್ ಅನ್ನ ಲೀಡ್ ಮಾಡ್ತಿದ್ದಾರೆ ದರ್ಶನ್ ಅವರು. ಎಸ್, ವಿಜಯಲಕ್ಷ್ಮಿ ಅವ್ರಿಗೂ ಪವಿತ್ರ ಗೌಡ ಅವ್ರಿಗೂ ಎಷ್ಟೊಂದು ಡಿಫ್ರೆನ್ಸ್ ಇದೆ ನೋಡಿ. ಈ ಡಿಫ್ರೆನ್ಸ್ ಬಗ್ಗೆನೂ ಕೂಡ ನಿಮ್ಮ ಅಭಿಪ್ರಾಯಗಳನ್ನ ನೀವು ತಿಳಿಸ್ಬೋದು. ವಿಜಯಲಕ್ಷ್ಮಿ ಹಾಗೆ ಪವಿತ್ರ ಗೌಡ ಇವರ ಒಂದು ಅಂದ್ರೆ ಅವ್ರಿಗೂ ಇವ್ರಿಗೂ ಎಷ್ಟು ಡಿಫ್ರೆನ್ಸ್ ಇದೆ. ಮಾಟಗಾತಿ ಪವಿತ್ರ ಗೌಡ ಬಂದ ಮೇಲೆ ದರ್ಶನ್ ಅವರ ಲೈಫ್ ಡಮಾರ್ ಆಗೋಯ್ತು. ಅದೆಲ್ಲವನ್ನು ಕೂಡ ನೀವು ನಿಮ್ಮೆಲ್ಲರ ಅಂದ್ರೆ ನೀವೆಲ್ಲರೂ ಕೂಡ ಕಣ್ಣಾರೆ ನೋಡ್ತಿದ್ದೀರಾ. ಪ್ರೆಸೆಂಟ್ ದರ್ಶನ್ ಅವರ ಲೈಫ್ ನಲ್ಲಿ ಏನಾಗ್ತಿದೆ ಅಂತ ಹೇಳಿ. 24 ಕ್ಯಾರೆಕ್ಟರ್ ಚಿನ್ನ ಬಿಟ್ಟು ಉಮಾ ಗೋಲ್ಡ್ ಹಿಂದೆ ಬಿದ್ದ ನಟ ದರ್ಶನ್, ದೇವತೆಯಂತಹ ವಿಜಯಲಕ್ಷ್ಮಿ ಅವರು, ಹಾಗೆ ಅವರ ಸಮಾನ ಇಲ್ದಂತಹ ದರಿದ್ರ ಲಕ್ಷ್ಮಿ ಜೊತೆಗೆ ಲೈಫ್ ಅನ್ನ ಲೀಡ್ ಮಾಡ್ತಿದ್ದಾರೆ ದರ್ಶನ್. ಮಾಟಗಾತಿ ಪವಿತ್ರ ಗೌಡ ಬಂದ ಮೇಲೆ ದರ್ಶನ್ ಅವರ ಲೈಫ್ ಹೇಗಾಯ್ತು ನಿಮ್ಮ ಕಣ್ಣು ಮುಂದೆನೆ ಇದೆ. ದರ್ಶನ್ ಅವರ ಲೈಫ್ ಯಾವ ರೀತಿ ಢಮಾರ್ ಆಗೋಯ್ತು ಅಂತ. ಹೀರೋ ಆಗಿದ್ದ ದರ್ಶನ್ ಬರ್ತಾ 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 ವಿಲನ್ ಆಗ್ಬಿಟ್ಟಿದ್ದಾರೆ. ವಿಜಯಲಕ್ಷ್ಮಿಯನ್ನ ಮದುವೆ ಆದ್ಮೇಲೆ ದರ್ಶನ್ ಅವರ ಲೈಫು ಸೂಪರ್ ಆಗಿ ಚೇಂಜ್ ಆಗಿತ್ತು, ಸೂಪರ್ ಆಗಿ ಬದಲಾಗಿತ್ತು. ಸಣ್ಣ ಪುಟ್ಟ ಪಾತ್ರವನ್ನ ಮಾಡ್ತಿದ್ರು ನಟ ದರ್ಶನ್. ಆದ್ರೆ ವಿಜಯಲಕ್ಷ್ಮಿ ಅವರನ್ನ ಮದುವೆ ಆದ್ಮೇಲೆ ಸಾಲು ಸಾಲು ಹಿಟ್ ಸಿನಿಮಾಗಳನ್ನ ಕೊಟ್ರು. ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ಪಾಲಿಗೆ ಲಕ್ಕಿ ಚಾಮ್ ಆಗಿದ್ರು. ಆದ್ರೆ ಪತ್ನಿ ಮೇಲೆ ಹಲ್ಲೆ ಮಾಡಿ ಜೈಲಿಗೆ ಹೋದ್ಮೇಲೆ ದರ್ಶನ್ ಅವರ ಲೈಫ್ ಯೂ ಟರ್ನ್ ಓಡಿತು. ದೊಡ್ಡ ಮನೆ ಕುಟುಂಬ ಮಧ್ಯಸ್ಥಿಕೆ ಮಾಡಿರ್ಲಿಲ್ಲ ಅಂತಂದಿದ್ರೆ ಆ ಒಂದು ವಿವಾದಕ್ಕೆ ಪರಿಹಾರವೇ ಸಿಗ್ತಿರ್ಲಿಲ್ಲ. ಪಬ್ಲಿಕ್ ನಲ್ಲಿ ಕ್ಷಮೆಯನ್ನ ಕೇಳಿ ನಟ ದರ್ಶನ್ ಅವರು ವಿಜಯಲಕ್ಷ್ಮಿ ಜೊತೆ ಮತ್ತೆ ಹೊಂದಿಕೊಂಡಿದ್ರು. ಆದ್ರೆ ಈ ಪವಿತ್ರ ಗೌಡ ಸಂಪರ್ಕಕ್ಕೆ ಸಿಕ್ಕಾದ್ಮೇಲೆ ದರ್ಶನ್ ಅವರ ಲೈಫ್ ಮತ್ತೆ ಯೂ ಟರ್ನ್ ಹೊಡಿತು. ಅಂದ್ರೆ ದರ್ಶನ್ ಅವರಿಗೆ ಪವಿತ್ರ ಗೌಡ ಅವರ ಸಂಪರ್ಕ ಹೇಗೆ ಸಿಕ್ತು? ದರ್ಶನ್ ಪರ್ಸನಲ್ ಲೈಫ್ ಕೂಡ ಹಾಳಾಗೋಯ್ತು. ಪವಿತ್ರ ಗೌಡ ಸಂಪರ್ಕ ಸಿಕ್ಕದ ಮೇಲೆ ದರ್ಶನ್ ಅವರ ಒಂದು ಪರ್ಸನಲ್ ಲೈಫ್ ಅನ್ನ ಹಾಳ್ ಮಾಡ್ಕೊಂಡ್ರು. ಸಂಸಾರದಿಂದ ದೂರ ಉಳಿಯಲು ಶುರು ಮಾಡಿದ್ರು ನಟ ದರ್ಶನ್. ಯಾವಾಗ ಪವಿತ್ರ ಗೌಡ ಅನ್ನೋ ವಿಷಕನ್ಯೆಯ ಸಂಪರ್ಕ ಸಿಕ್ತು ಅವಾಗ್ಲಿಂದ ವಿಜಯಲಕ್ಷ್ಮಿ ಅವ್ರನ್ನ ದೂರ ಇಟ್ಟು, ಅವರ ಫ್ಯಾಮಿಲಿಯನ್ನ ದೂರ ಇಟ್ಟು ಅಂದ್ರೆ ಬೆಂಗಳೂರಿಗಿಂತ ಜಾಸ್ತಿ ಮೈಸೂರಿನ ಫಾರ್ಮ್ ಹೌಸ್ ನಲ್ಲೇ ಪವಿತ್ರ ಗೌಡ ಅವ್ರ ಜೊತೆ ಉಳ್ಕೊಳ್ಳೋದಕ್ಕೆ ಶುರು ಮಾಡಿದ್ರು ನಟ ದರ್ಶನ್. ಅವರ ಸಂಪರ್ಕದಲ್ಲೇ ಇರೋದಕ್ಕೆ ತುಂಬಾ ಇಷ್ಟ ಪಡ್ತಾ ಇದ್ರು. ಅಲ್ಲೇ ನೋಡಿ, ಸೊ ಅಲ್ಲೇ ಇದೆಲ್ಲ ಕೂಡ ರಗಳೆ ಶುರುವಾಗಿದ್ದು. ಸೊ ಅಲ್ಲೇ ಟೆಂಟ್ ಹಾಕಿ ಮಗು ಜೊತೆಗೆ ಶಿಫ್ಟ್ ಆಗಿದ್ಲು ಈ ಪವಿತ್ರ ಗೌಡ, ನಟಿ ಪವಿತ್ರ ಗೌಡ, ಫ್ಲಾಪ್ ನಟಿ ಪವಿತ್ರ ಗೌಡ. ಯಾವಾಗ ದರ್ಶನ್ ಅವರನ್ನ ಅವರ ಫ್ಯಾಮಿಲಿಯಿಂದ ದೂರ ಮಾಡಿ ಮೈಸೂರಿನ ಫಾರ್ಮ್ ಹೌಸ್ ನಲ್ಲಿ ಮಗು ಸಮೇತ ಟೆಂಟ್ ಅನ್ನ ಹಾಕಿದ್ರು ಪವಿತ್ರ ಗೌಡ, ಅವಾಗ್ಲಿಂದಾನೇ ದರ್ಶನ್ ಅವರ ಲೈಫ್ ಹಾಳಾಗೋಯ್ತು. ಸೋಷಿಯಲ್ ಮೀಡಿಯಾದಲ್ಲಿ ಕಿತ್ತಾಡಿಕೊಂಡಿದ್ರು ನಟಿ ಪವಿತ್ರ ಗೌಡ ಹಾಗೆ ವಿಜಯಲಕ್ಷ್ಮಿ ಅವರು. ಅದೆಲ್ಲವೂ ಕೂಡ ನೀವು ನೋಡಿದ್ದೀರಾ. ಇಂತಹ ಒಂದು ಸಂದರ್ಭದಲ್ಲಿ ಪವಿತ್ರ ಗೌಡ ಅವರ ಪರ ನಿಂತಿದ್ರು ಡಿ ಗ್ಯಾಂಗ್. ಇದೇ ಮಾಡಿದ್ದು ನೋಡಿ ಡಿ ಬಾಸ್ ಅಭಿಮಾನಿಗಳು ಮಾಡಿದಂತಹ ದೊಡ್ಡ ತಪ್ಪು. ಪವಿತ್ರ ಗೌಡ ಅವರು ಡಿ ಬಾಸ್ ಜೊತೆಗೆ ಫೋಟೋಗಳನ್ನ ಹಂಚ್ಕೊಂಡಾಗ ಸೊ ಪವಿತ್ರ ಗೌಡ ಅವರ ಸಪೋರ್ಟ್ಗೆ ನಿಂತಿದ್ರು ಡಿ ಕಂಪನಿ ಅಂದ್ರೆ ಡಿ ಬಾಸ್ ಗಳ ಫ್ಯಾನ್ಗಳು. ದರ್ಶನ್ ಸೂಚನೆ ಮೇರೆಗೆ ಪವಿತ್ರ ಪರ ವಕಾಲತ್ತು ವಹಿಸಿದ್ದ ಫ್ಯಾನ್ಸ್ ದರ್ಶನ್ ಅವರು ಪವಿತ್ರ ಗೌಡ ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರ ಹಾಕ್ತಂತ ಫೋಟೋಗಳಿಗೆ ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನ ಮಾಡಿ ನಿಮ್ಮ ಅತ್ತಿಗೆ ಅಂತ ಸ್ವೀಕರಿಸಿ ಅಂತ ಅಂದ್ಮೇಲೆನೆ ಈ ಎಲ್ಲಾ ಫ್ಯಾನ್ಸ್ಗಳು ಪವಿತ್ರ ಗೌಡ ಅವರ ಪೋಸ್ಟ್ಗಳಿಗೆ ಅತ್ತಿಗೆ ನೀವು ಹಂಗೆ ನೀವು ಹಿಂಗೆ, ಅಣ್ಣ ನೀವು ಅಣ್ಣ ಹಾಗೆ ನಿಮ್ಮ ಜೋಡಿ ಸೂಪರು ಡೂಪರು ಅಂತ ಹೇಳಿ ಕಮೆಂಟ್ಗಳನ್ನ ಹಾಕಿದ್ರು. ಚಿನ್ನದಂತಹ ಸಂಸಾರಕ್ಕೆ ಕೊಳ್ಳಿ ಇಟ್ಟು ನಗ್ತಾ ನಗ್ತಾ ಬಾಳ್ತಿದ್ರು ಪವಿತ್ರ ಗೌಡ. ನೋಡಿ, ಮೈಸೂರಿನಲ್ಲಿ ಪವಿತ್ರ ಗೌಡ ಆರಾಮಾಗೆ ಇದ್ರು. ಯಾಕಂದ್ರೆ ಇಲ್ಲಿ ದರ್ಶನ್ ಅವರ ಚಿನ್ನದಂತ ಬಾಳಿಗೆ ಒಂದು ಕೊಳ್ಳಿಯನ್ನ ಇಟ್ಟು ಬೆಂಕಿಯನ್ನ ಇಟ್ಟು ಅವರು ಫುಲ್ ಖುಷಿಯಾಗಿದ್ರು.